ಹಾಯ್ ನಮಸ್ಕಾರ ವೀಕ್ಷಕರೇ, ನಮ್ಮ ಹಿಂದಿನ 100 ವರ್ಷಗಳ ಹಿಂದೆ ನಮ್ಮ ಭಾರತ ದೇಶದಲ್ಲಿರುವ ಒಂದಿಷ್ಟು ಜನರಿಗೆ ಕುಡಿಯುವ ನೀರು ಸಿಗುತ್ತಿರಲಿಲ್ಲ, ಶಾಲೆಯಲ್ಲಿ ಶಿಕ್ಷಣ ಪಡೆಯಲು ಅವಕಾಶ ನೀಡುತ್ತಿರಲಿಲ್ಲ, ಬೇರೆ ಜನಗಳ ಜೊತೆ ಮಾತನಾಡಬಾರದು ಮತ್ತು ಅವರನ್ನು ಮುಟ್ಟಬಾರದು, ದೇವಸ್ಥಾನಕ್ಕೆ ಹೋಗಲು ಅವಕಾಶ ನೀಡುತ್ತಿರಲಿಲ್ಲ. ಇನ್ನು ಮುಂತಾದ ರೀತಿಯ ಸಂಕಷ್ಟವಾದ ಅವಮಾನಗಳು ಒಂದಿಷ್ಟು ಜಾತಿಯ ಜನರಿಗೆ ಆಗಿರುವಂಥದ್ದು. ಇದೇ ಸಮಯದಲ್ಲಿ ಒಂದು ದಿನ ಒಂದು ಹುಡುಗ ತನ್ನ ತಂದೆ ಬಳಿ ನಾನು ಶಾಲೆಗೆ ಹೋಗಬೇಕು ಎಂದು ಕೇಳಿಕೊಂಡು ಶಾಲೆಗೆ ಹೋದಾಗ ಅಲ್ಲಿ ಶಿಕ್ಷಕರು ನೀನು ಶಾಲೆಯ ಆಚೆಯೇ ಇದ್ದು ಪಾಠ ಕೇಳಿ ಎಂದು ಹೇಳುತ್ತಾರೆ. ಮತ್ತೆ ಈ ಹುಡುಗ ಕುಡಿಯುವ ನೀರು ಕೇಳಿದರೆ ನೀರು ಕೊಡದೆ ಮೇಲಿನಿಂದ ನೀರನ್ನು ಒಂದು ಚಂಬಿನಲ್ಲಿ ಅಟ್ಟುತ್ತಾರೆ. ಇದನ್ನೆಲ್ಲ ನೋಡಿದ ಈ ಹುಡುಗ ನಮ್ಮ ಜನರಿಗೆ ಯಾಕೆ ಈ ರೀತಿ ಮಾಡುತ್ತಾರೆ ಎಂದು ಯೋಚನೆ ಮಾಡಿದಾಗ, ನಾವು ದಲಿತ ಜಾತಿಗೆ ಸೇರಿದ್ದೇವೆ, ಇದಕ್ಕಾಗಿ ಈ ರೀತಿ ಮಾಡುತ್ತಿದ್ದಾರಾ, ನಾನು ಹೇಗಾದರೂ ಮಾಡಿ ಇದನ್ನು ಬದಲಾಯಿಸಬೇಕೆಂದು ಇಡೀ ಪ್ರಪಂಚದಲ್ಲಿ ಯಾರೂ ಇದುವರೆಗೂ ಮಾಡಿಲ್ಲದಂತಹ ಶಿಕ್ಷಣವನ್ನು ಮಾಡಿ ಇವತ್ತು ಇಡೀ ಭಾರತ ದೇಶಕ್ಕೆ ಭಾರತದ ಹೃದಯ ಎಂದು ಕರೆಯಲ್ಪಡುವ ಸಂವಿಧಾನವನ್ನು ಬರೆದಿರುವಂತಹ ಮತ್ತು ದಲಿತ ವರ್ಗದ ದೇವರು ಎಂದು ಕರೆಯಲ್ಪಡುವ dr br ambedkar ಅವರ ಜೀವನ ಚರಿತ್ರೆಯನ್ನು ಹೇಳಲಿಕ್ಕೆ ಇಷ್ಟಪಡುತ್ತಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನೋಡಿ ವೀಕ್ಷಕರೇ, ಇವರು 14 ಏಪ್ರಿಲ್ 1891ರಂದು ಮಧ್ಯಪ್ರದೇಶದ ಮೌ ಎಂಬ ನಗರದಲ್ಲಿ ಜನಿಸುತ್ತಾರೆ. ಇವರ ತಂದೆ ರಾಮ್ಜಿ ಮೋಳ್ಜೆ ಸಕ್ಬಾಲ್ ಮತ್ತು ತಾಯಿ ಭೀಮಾಬಾಯಿ ಸಕ್ಬಾಲ್ ರವರ 14ನೇ ಮತ್ತು ಕೊನೆಯ ಮಗುವಾಗಿ ತುಂಬ ಭೀಕರವಾದ ಬಡ ಕುಟುಂಬದಲ್ಲಿ ಜನಿಸಿದರು. ಈ ಮೌ ಎಂಬ ನಗರವು ಈಗ ಮಧ್ಯಪ್ರದೇಶದಲ್ಲಿದೆ. ಮತ್ತೆ ಇವರು ಮಹಾರ್ ಎಂಬ ದಲಿತ ಜಾತಿಯಲ್ಲಿ ಹುಟ್ಟಿದ್ದರು. ಈ ಜಾತಿಯಲ್ಲಿ ಹುಟ್ಟಿದ್ದರಿಂದ ಇವರನ್ನು ಅಸ್ಪೃಶ್ಯತೆ ಎಂದು ಪರಿಗಣಿಸಿದರು. ಇದರಿಂದ ಈ ಜಾತಿಯಲ್ಲಿ ಹುಟ್ಟಿದ ಜನರೆಲ್ಲರೂ ಯಾವುದೇ ಕಾರಣಕ್ಕೂ ಮೇಲು ಜಾತಿಯ ಜನರಿಂದ ದೂರನೇ ಇರಬೇಕಾಗಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ, ದಲಿತ ಜಾತಿಯ ಜನರಿಗೆ ನೀರು ಬೇಕಾದರೂ ಆ ನೀರಿಗಾಗಿ ಬಾವಿಯ ಬಳಿ ಹೋಗಿ ನೀರು ಸೇದಿಕೊಳ್ಳಲು ಬಿಡುತ್ತಿರಲಿಲ್ಲ. ಕಾರಣ, ಈ ದಲಿತ ಜಾತಿಯ ಜನರು ಈ ನೀರನ್ನು ಮುಟ್ಟಿದರೆ ಈ ನೀರು ಕಲುಷಿತವಾಗುತ್ತದೆ ಎಂದು ಈ ಕಾರಣಕ್ಕಾಗಿ ನೀರನ್ನು ಸೇದಿಕೊಳ್ಳಲು ಬಿಡುತ್ತಿರಲಿಲ್ಲ. ಇಷ್ಟೇ ಅಲ್ಲದೆ ಇನ್ನೂ ಮುಂತಾದ ವಿಷಯಗಳು ಮುಂದೆ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಮತ್ತೆ ಅಂಬೇಡ್ಕರ್ ಅವರ ಪೂರ್ವಜರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸೈನ್ಯಕ್ಕಾಗಿ ದೀರ್ಘಕಾಲ ಕೆಲಸ ಮಾಡಿದ್ದರಿಂದ ಭೀಮ್ ತಂದೆಯು ಸಹ ಬ್ರಿಟಿಷ್ ಇಂಡಿಯನ್ ಆರ್ಮಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದರು. ಮತ್ತೆ ಈ ಭೀಮ್ ತಂದೆಗೆ ತನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಬೇಕು ಎನ್ನುವುದು ತುಂಬ ಆಸೆ ಇತ್ತು. ಆದರೆ ಆ ಶಿಕ್ಷಣವನ್ನು ಪಡೆದುಕೊಳ್ಳಲು ನಮ್ಮ ದಲಿತ ವರ್ಗದ ಜನರಿಗೆ ಅವಕಾಶವಿಲ್ಲವೆಂದು ಕನಸಾಗಿ ಉಳಿದುಕೊಂಡಿತ್ತು. ಆದರೆ ಭೀಮ್ 5ನೇ ವಯಸ್ಸಿನಲ್ಲಿ ಬೇರೆ ಬೇರೆ ಹುಡುಗರು ಶಾಲೆಗೆ ಹೋಗುತ್ತಿದ್ದನ್ನು ನೋಡಿ ನಾನು ಸಹ ಶಾಲೆಗೆ ಹೋಗಬೇಕೆಂದು ತಂದೆಯ ಬಳಿ ಹೇಳುತ್ತಾನೆ. ಇದರಿಂದ ತಂದೆ ನಾನು ಹೇಗಾದರೂ ಮಾಡಿ ನನ್ನ ಮಗನನ್ನು ಶಾಲೆಗೆ ಸೇರಿಸಬೇಕೆಂದು ತಾನು ಮಾಡುತ್ತಿದ್ದ ಬ್ರಿಟಿಷ್ ಇಂಡಿಯನ್ ಆರ್ಮಿಯ ಸೀನಿಯರ್ ಬ್ರಿಟಿಷರ ಜೊತೆ ನನ್ನ ಮಗು ಓದಬೇಕು ಎನ್ನುತ್ತಿದ್ದಾನೆ. ದಯವಿಟ್ಟು ನನ್ನ ಮಗನಿಗೆ ಓದುವುದಕ್ಕೆ ಹೋಗಲು ಶಾಲೆಗೆ ಅನುಮತಿಯನ್ನು ಕೊಡಿ ಎಂದು ಕೇಳುತ್ತಾರೆ. ಆಗ ಈ ಬ್ರಿಟಿಷರು ಈ ವ್ಯಕ್ತಿಯ ಮೇಲೆ ಇದ್ದ ನಂಬಿಕೆಯಿಂದ ಶಾಲೆಗೆ ಹೋಗಲು ಅನುಮತಿ ನೀಡಿದ್ದರು. ಆದರೆ ಇಲ್ಲಿ ಅಂಬೇಡ್ಕರ್ ಎಲ್ಲ ಹುಡುಗರ ರೀತಿ ಶಾಲೆಯ ಒಳಗೆ ಕೂತು ಪಾಠ ಕೇಳುವಂತಿಲ್ಲ.
ಶಾಲೆಯ ಆಚೆ ಕೂತು ಪಾಠವನ್ನು ಕೇಳಿಸಿಕೊಳ್ಳಬೇಕಾಗಿತ್ತು. ಅದು ತಾನೇ ಮನೆಯಿಂದ ತಂದ ಚೀಲದ ಮೇಲೆ ಕುಳಿತುಕೊಳ್ಳಬೇಕಾಗಿತ್ತು. ಮತ್ತೆ ಭೀಮ್ ತಂದೆ ತನಗೆ ಬರುತ್ತಿದ್ದ ಸಂಬಳದಿಂದ ತನ್ನ ಕುಟುಂಬವನ್ನು ಸುಧಾರಿಸಲು ಆಗದ ಕಾರಣಕ್ಕಾಗಿ ರಾಮ್ಜೀರವರ ಸ್ನೇಹಿತರು ಈತನು ಪಡುತ್ತಿದ್ದ ಕಷ್ಟವನ್ನು ನೋಡಿ ಮಹಾರಾಷ್ಟ್ರದಲ್ಲಿರುವ ಸತಾರ ಎಂಬ ಜಾಗದಲ್ಲಿ ಕ್ಯಾಶಿಯರ್ ಆಗಿ ಕೆಲಸವನ್ನು ಕೊಡಿಸುತ್ತಾರೆ. ಈ ಕೆಲಸದ ಕಾರಣಕ್ಕಾಗಿ ತನ್ನ ಕುಟುಂಬವನ್ನು ಸತಾರಕ್ಕೆ ಶಿಫ್ಟ್ ಮಾಡುತ್ತಾನೆ. ಮತ್ತೆ ಇದಾದ ಸ್ವಲ್ಪ ದಿನಗಳ ನಂತರ ಭೀಮ್ರವರ ತಾಯಿ ಬಿಯೋಬಾಯಿ ಸಾವನ್ನಪ್ಪುತ್ತಾರೆ. ಇದಾದ ನಂತರ ಭೀಮ್ ಚಿಕ್ಕಮ್ಮನಾಗಿದ್ದ ಮೀರಾ ಇವರನ್ನು ನೋಡಿಕೊಳ್ಳುತ್ತಾಳೆ. ಮತ್ತೆ ಅಲ್ಲಿಯೂ ಸಹ ತನ್ನ ಶಿಕ್ಷಣವನ್ನು ನಿಲ್ಲಿಸದೆ ಶಾಲೆಗೆ ಹೋಗುತ್ತಿದ್ದನು. ಅಲ್ಲಿ ಶಾಲೆಯಲ್ಲಿ ಭೀಮ್ಗೆ ನೀರು ಯಾವ ರೀತಿ ನೀಡುತ್ತಿದ್ದರು ಅಂದರೆ, ಅಲ್ಲಿದ್ದ ಹುಡುಗರು ನೀರನ್ನು ಒಂದು ಚೆಂಬಿನಲ್ಲಿ ಎತ್ತಿಕೊಂಡು ಮೇಲಿನಿಂದ ಭೀಮ್ ಬಾಯಿಗೆ ನೀರನ್ನು ಅಟ್ಟುತ್ತಿದ್ದರು ಹೊರತು ತಾವೇ ನೀರನ್ನು ಎತ್ತಿಕೊಂಡು ಕುಡಿಯಲು ಬಿಡುತ್ತಿರಲಿಲ್ಲ. ಇದೇ ಒಂದು ದಿನ ಭೀಮ್ಗೆ ನೀರಿನ ದಾಹ ತುಂಬಾ ಆಗಿತ್ತು. ಆಗ ಪಕ್ಕದಲ್ಲಿ ಇದ್ದ ಬಾವಿಯಲ್ಲಿ ನೀರನ್ನು ಕುಡಿಯುತ್ತಿದ್ದನು. ಇದನ್ನು ನೋಡಿದ ಅಲ್ಲಿದ್ದ ಮೇಲುಜಾತಿಯ ಜನರು ಈ ಭೀಮ್ನನ್ನು ಚೆನ್ನಾಗಿ ಕಾಲಿನಿಂದ ಹೊಡೆದು, ಇನ್ನೊಂದು ಸಾರಿ ಈ ರೀತಿ ಮಾಡಿದ್ರೆ ನಿನ್ನ ಕೈ ಕಾಲು ಮುರಿದು ಹಾಕ್ತೀನಿ ಎಂದರು. ಮತ್ತೆ ಇದಾದ ನಂತರ ಭೀಮ್ಗೆ ಬೇಸಿಗೆ ರಜೆಗಳು ಕೊಟ್ಟಿರುತ್ತಾರೆ. ಇದರಿಂದ ತನಗೆ ಮನೆಯಲ್ಲಿ ಇರಲು ಇಷ್ಟವಿಲ್ಲವೆಂದು ತನ್ನ ಅಣ್ಣನನ್ನು ಕರೆದುಕೊಂಡು ತನ್ನ ಅಪ್ಪನ ಕೆಲಸ ಮಾಡುತ್ತಿದ್ದ ಹಳ್ಳಿಗೆ ಹೋಗಲು ರೈಲ್ವೆ ಸ್ಟೇಷನ್ ಹತ್ತಿರ ಒಳ್ಳೆಯ ಬಟ್ಟೆಯನ್ನು ಹಾಕಿಕೊಂಡು ರೆಡಿಯಾಗಿ ನಿಂತಿರುತ್ತಾರೆ. ಇದನ್ನು ನೋಡಿದ ಸ್ಟೇಷನ್ ಮಾಸ್ಟರ್, ನೀವು ಯಾರು, ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಎಲ್ಲಿಗೆ ಹೋಗಬೇಕೆಂದು ಕೇಳಿದಾಗ ಭೀಮ್ ನಾವು ಮಹಾಜಾತಿಯವರು ಎಂದು ಹೇಳುತ್ತಾನೆ. ಇದನ್ನು ಕೇಳಿಸಿಕೊಂಡ ಸ್ಟೇಷನ್ ಮಾಸ್ಟರ್ ಒಂದು ಮಾತನ್ನು ಆಡದೆ ಕೋಪವನ್ನು ಮಾಡಿಕೊಂಡು ಸುಮ್ಮನೆ ಅಲ್ಲಿಂದ ವಾಪಸ್ ಹೋಗುತ್ತಾನೆ. ಇದರಿಂದ ಅಲ್ಲೇ ಪಕ್ಕದಲ್ಲಿದ್ದ ಎತ್ತಿನ ಬಂಡಿಯಿಂದ ಹೋಗೋಣ ಎಂದು ಎತ್ತಿನ ಗಾಡಿಯ ಹತ್ತಿರ ಹೋಗುತ್ತಾನೆ. ಆದರೆ ಎತ್ತಿನ ಗಾಡಿನವನಿಗೆ ಇವರು ದಲಿತ ಜಾತಿರವರು ಎಂದು ಗೊತ್ತಾಗುತ್ತದೆ. ಇದರಿಂದ ಇವರನ್ನು ಮಾತನಾಡಿಸಲು ಹಿಂಜರಿಯುತ್ತಾನೆ. ಆದರೆ ಭೀಮ್ ನಮ್ಮನ್ನು ಆ ಹಳ್ಳಿಗೆ ಕರೆದುಕೊಂಡು ಹೋಗಿ ಎಂದಾಗ ಆ ಎತ್ತಿನ ಓನರ್, ನನಗೆ ಇದರ ಎರಡರಷ್ಟು ಫೀಸ್ ಕೊಟ್ಟರೆ ಮಾತ್ರ ಕರೆದುಕೊಂಡು ಹೋಗ್ತೀನಿ, ಈ ಬಂಡಿಯನ್ನು ನಾನು ಓಡಿಸುವುದಿಲ್ಲ, ನೀವೇ ಓಡಿಸಬೇಕು, ನಾನು ಹಿಂದೆ ಇರುತ್ತೇನೆ ಎಂದನು. ಅದಕ್ಕೆ ಭೀಮ್ ಸರಿ ಎಂದು ಎತ್ತಿನ ಗಾಡಿಯನ್ನು ಭೀಮ್ ಮತ್ತು ಅಣ್ಣನು ಸೇರಿ ಓಡಿಸುತ್ತಾರೆ. ನೋಡಿ ವೀಕ್ಷಕರೇ, ಎಂತಹ ಪರಿಸ್ಥಿತಿ ಆವತ್ತಿನ ಕಾಲಕ್ಕೆ ಇತ್ತು. ಒಂದು ಸಾರಿ ಯೋಚನೆ ಮಾಡಿ, ಈ ರೀತಿ ಮಾಡುವುದು ಸರಿನಾ ಅಂತ. ಮತ್ತೆ ಭೀಮ್ ಮನಸ್ಸಿನಲ್ಲಿ ಒಂದು ಗಟ್ಟಿಯಾದ ಯೋಚನೆ ಮಾಡುತ್ತಾನೆ. ಅದು ಏನೆಂದರೆ, ಯಾಕೆ ನನಗೆ ಮತ್ತು ನನ್ನ ಜಾತಿಯ ಜನರಿಗೆ ಈ ರೀತಿ ತೊಂದರೆ ಮತ್ತು ಅವಮಾನಗಳನ್ನು ಮಾಡುತ್ತಾರೆ? ನಾವೇ ನೀರು ಕುಡಿಯಲು ಬಿಡುವುದಿಲ್ಲ, ನಮ್ಮ ಹತ್ತಿರ ಮೇಲುಜಾತಿಯ ಜನರು ಬರುವುದಿಲ್ಲ, ನಾವು ಮುಟ್ಟಿದ ವಸ್ತುಗಳನ್ನು ಯಾಕೆ ಮೇಲುಜಾತಿಯ ಜನರು ಮುಟ್ಟುವುದಿಲ್ಲವೆಂದು ಇದೇ ಯೋಚನೆ ಮಾಡುತ್ತಾ ಇರುತ್ತಾನೆ. ನಾವು ಮಾಡಿದಂತಹ ತಪ್ಪೇನು ಎಂದು ಪ್ರಶ್ನೆ ಹಾಕಿಕೊಳ್ಳುತ್ತಾನೆ. ಇಷ್ಟೆಲ್ಲ ಯೋಚನೆ ಮಾಡಿದ್ದರೂ ತಾನು ಓದುತ್ತಿದ್ದ ಶಾಲೆಯಲ್ಲಿ ಒಂದು ದಿನ ಶಿಕ್ಷಕರು ಶಾಲೆಯಲ್ಲಿದ್ದ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ಆಗ ಶಾಲೆಯ ಒಳಗಡೆ ಇದ್ದ ಮೇಲುಜಾತಿಯ ವಿದ್ಯಾರ್ಥಿಗಳು ಶಿಕ್ಷಕರು ಕೇಳಿದ ಪ್ರಶ್ನೆಗೆ ಯಾವ ವಿದ್ಯಾರ್ಥಿಯೂ ಸಹ ಉತ್ತರ ನೀಡಲಿಲ್ಲ. ಆದರೆ ಶಾಲೆಯ ಒಳಗಡೆ ಕೂತಿದ್ದ ಭೀಮ್ ಸರ್, ನಾನು ಈ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಎಂದು ಶಿಕ್ಷಕರು ಬೆಚ್ಚಿ ಬೀಳುವ ಹಾಗೆ ಉತ್ತರವನ್ನು ಕೊಟ್ಟರು. ಇದರಿಂದ ಆ ಶಿಕ್ಷಕರಿಗೆ ಭೀಮ್ ಆವತ್ತಿನಿಂದ ಇಷ್ಟವಾಗಿ ನೀನು ತುಂಬ ಮೇಧಾವಿ ಎಂದು ಶಿಕ್ಷಕರು ಹೇಳಿದರು. ಇಲ್ಲಿ ಆಶ್ಚರ್ಯಕ್ಕೆ ವಿಷಯವೇನೆಂದರೆ ಈ ಶಿಕ್ಷಕರು ಸಹ ಮೇಲುಜಾತಿಯವರೇ ಮತ್ತೆ ಈ ಶಿಕ್ಷಕರೇ ಭೀಮ್ಗೆ ಅಂಬೇಡ್ಕರ್ ಎಂದು ಹೆಸರು ಇಟ್ಟರು. ಇದೇ ರೀತಿ ರಾತ್ರಿಯ ವೇಳೆ ಎಲ್ಲರೂ ನಿದ್ದೆ ಮಾಡುತ್ತಿದ್ದ ಸಂದರ್ಭದಲ್ಲಿ ದೀಪದ ಬೆಳಕನ್ನು ಇಟ್ಟುಕೊಂಡು ತುಂಬ ಕಷ್ಟಪಟ್ಟು ಓದಿ ಆ ಶಾಲೆಯಲ್ಲಿದ್ದ ಶಿಕ್ಷಕರಿಗೆ ಭೀಮ್ ಎಲ್ಲ ಶಿಕ್ಷಕರ ಫೇವರೇಟ್ ವಿದ್ಯಾರ್ಥಿಯಾದರು. ಇದರಿಂದ ಭೀಮ್ ತಂದೆಯನ್ನು ಕರೆಸಿ, ನಿನ್ನ ಮಗ ತುಂಬ ಮೇಧಾವಿ, ಭೀಮ್ನನ್ನು ಒಳ್ಳೆಯ ಶಾಲೆಗೆ ಹಾಕಿ ಇವನನ್ನು ಓದಿಸಿ ಎಂದು ಹೇಳುತ್ತಾರೆ. ಇದಾದ ನಂತರ ಒಂದು ದಿನ ಭೀಮ್ ಕಟ್ಟಿಂಗ್ ಮಾಡಿಸಿಕೊಳ್ಳಲು ಶೌರಿಕನ ಹತ್ತಿರ ಹೋಗಿ ಅಲ್ಲಿ ಕಟ್ಟಿಂಗನ್ನು ಮಾಡಿಸಿಕೊಳ್ಳುತ್ತಾನೆ. ಆದರೆ ಸ್ವಲ್ಪ ಸಮಯದ ನಂತರ ಶೌರಿಕನಿಗೆ ಇವನು ದಲಿತ ಜಾತಿಯವನೆಂದು ಗೊತ್ತಾದಾಗ ಪೂರ್ತಿಯಾಗಿ ಕಟ್ಟಿಂಗನ್ನು ಮಾಡದೆ ಅರ್ಧದಲ್ಲಿ ನಿಲ್ಲಿಸಿ ಮತ್ತೆ ನೀನು ನನ್ನ ಅಂಗಡಿಯ ಹತ್ತಿರ ಬರಬೇಡ ಎಂದು ಕಳಿಸುತ್ತಾನೆ. ಆಗ ಅರ್ಧ ಕಟ್ಟಿಂಗನ್ನು ಮಾಡಿಸಿಕೊಂಡು ಮನೆಗೆ ಬಂದು ತನ್ನ ಸಹೋದರಿಯ ಹತ್ತಿರ ಕಟ್ಟಿಂಗನ್ನು ಮಾಡಿಸಿಕೊಳ್ಳುತ್ತಾನೆ. ಇದನ್ನೆಲ್ಲ ಯೋಚನೆ ಮಾಡುತ್ತಾ ದಿನ ಇದೇ ರೀತಿ ಅವಮಾನಗಳನ್ನು ನೋಡಿ ನೋಡಿ ದಿನಾಲೂ ಕಣ್ಣಲ್ಲಿ ಅದೆಷ್ಟು ನೀರು ಬಂದಿತ್ತು ಅದು ಅವರಿಗೆ ಗೊತ್ತಿತ್ತು. ಈ ಕಾರಣಕ್ಕಾಗಿ ನಾನು ಕಷ್ಟಪಟ್ಟು ಚೆನ್ನಾಗಿ ಓದಿ ನನ್ನ ವರ್ಗದ ಜನರಿಗೆ ಎಲ್ಲ ರೀತಿಯ ಅವಕಾಶ ಸಿಗಬೇಕೆಂದು ಒಂದು ಉತ್ತಮವಾದ ಶಾಲೆಗೆ ಸೇರಲು ಮಹಾರಾಷ್ಟ್ರದಿಂದ ಮುಂಬೈಗೆ ತನ್ನ ಕುಟುಂಬದ ಜೊತೆ ಬರುತ್ತಾರೆ. ಇಲ್ಲಿ ಚಿಕ್ಕದಾದ ಒಂದು ರೂಮ್ನಲ್ಲಿ ಇವರು ವಾಸವಾಗಿರುತ್ತಾರೆ. ಭೀಮ್ ಇಂಡಿಯಾದಲ್ಲಿ ಉತ್ತಮವಾದ ನಂಬರ್ 1 ಸ್ಕೂಲ್ ಆಗಿದ್ದಂತಹ ಎಲಿಫಿನ್ಸ್ಟೋನ್ ಹೈಸ್ಕೂಲ್ಗೆ ಸೇರುತ್ತಾರೆ. ಅದು ಆವತ್ತಿನ ಕಾಲಕ್ಕೆ ಈ ಸ್ಕೂಲ್ಗೆ ಸೇರಿದ ಮೊಟ್ಟ ಮೊದಲ ಏಕೈಕ ಅಸ್ಪೃಶ್ಯತೆ ಎಂದು ಹೆಸರು ಬಂದಿತು. ಹಾಗೆ 1906ರಲ್ಲಿ ಇವರಿಗೆ 15 ವರ್ಷವಿದ್ದಾಗ 9 ವರ್ಷದ ರಮಾಬಾಯಿಯನ್ನು ಮದುವೆ ಆಗುತ್ತಾರೆ. ಈ ಮದುವೆ ಆದರೂ 1907ರಲ್ಲಿ ಭೀಮ್ರವರು ತಮ್ಮ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಪಾಸಾಗುತ್ತಾರೆ. ಮತ್ತೆ ಇದೇ ಸಮಯದಲ್ಲಿ ಭೀಮ್ ಪರ್ಷಿಯನ್ ಮತ್ತು ಸಂಸ್ಕೃತ ಭಾಷೆಗಳನ್ನು ಸ್ವತಃ ತಾವೇ ಕಲಿತುಕೊಂಡು ಮತ್ತೆ ಮುಂದಿನ ವಿದ್ಯಾಭ್ಯಾಸ ಮಾಡುವುದಕ್ಕೆ ತನ್ನ ತಂದೆಯ ಹತ್ತಿರ ಹಣ ಇಲ್ಲದ ಪರಿಸ್ಥಿತಿ ಬಂದ ಕಾರಣಕ್ಕಾಗಿ ಕಾಲೇಜಿಗೆ ಹಣ ಕಟ್ಟಲು ಇಲ್ಲದಂತಾಯಿತು. ಇದೇ ಭೀಮ್ ಸ್ನೇಹಿತರು ಬರೋಡ ಮಹಾರಾಜ ಆಗಿದ್ದಂತಹ ಸೋಯಿಜಿರಾವ್ ಗೈಕ್ವಾಡ್ಗೆ ಭೀಮ್ನ ಬಗ್ಗೆ ಹೇಳಿದರು. ಇದಕ್ಕಾಗಿ ಮಹಾರಾಜ ಗೈಕ್ವಾಡ್ ಸಹ ಮಹಾರಾಜರ ಹತ್ತಿರ ಮಾತಾಡಿ ತಿಂಗಳ ಸ್ಕಾಲರ್ಶಿಪ್ ನೀಡಿದರು. ಇದರಿಂದ ಭೀಮ್ ಬಾಂಬೆ ಯೂನಿವರ್ಸಿಟಿಯಲ್ಲಿ BA ಪದವಿಯನ್ನು ಪೂರ್ತಿ ಮಾಡಿದನು. ಇದರಿಂದ ಬರೋಡ ರಾಜ್ಯ ಸರ್ಕಾರದಲ್ಲಿ ಒಂದು ಉದ್ಯೋಗವನ್ನು ಕೊಟ್ಟರು. ಮತ್ತೆ ಈ ಉದ್ಯೋಗ ಸಿಕ್ಕಿದ 2 ವಾರಗಳ ನಂತರ ಭೀಮ್ ವಾಪಸ್ ಮತ್ತೆ ಊರಿಗೆ ಹೋಗಬೇಕಾಗುತ್ತದೆ. ಕಾರಣ ತನ್ನ ತಂದೆ ಅನಾರೋಗ್ಯದ ಕಾರಣಕ್ಕಾಗಿ ಸಾವನ್ನಪ್ಪಿದ್ದರು. ಇದಾದ ನಂತರ ಬರೋಡ ರಾಜ್ಯ ಸರ್ಕಾರದವರು ಸ್ಕಾಲರ್ಶಿಪ್ ನೀಡುವ ಮೂಲಕ ಭೀಮ್ರವರು MA ಪದವಿಯನ್ನು ಮಾಡಲು ಮುಂದಾದರು. ಇದರಲ್ಲಿ ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ, ತತ್ವಶಾಸ್ತ್ರ, ಮಾನವಶಾಸ್ತ್ರದ ಇತರ ವಿಷಯಗಳಲ್ಲಿ ಸಾಕಷ್ಟು ಕಷ್ಟಪಟ್ಟು ಆ ವಿಷಯಗಳನ್ನು ಅರ್ಥ ಮಾಡಿಕೊಂಡು MA ಪರೀಕ್ಷೆಯಲ್ಲಿ ಪಾಸಾಗುತ್ತಾರೆ. ಇದಾದ ನಂತರ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ PhD ಸಹ ಮಾಡಿ ಮುಗಿಸುತ್ತಾರೆ. ಮತ್ತು ಇಷ್ಟಕ್ಕೆ ಓದುವುದನ್ನು ನಿಲ್ಲಿಸದೆ ಇಂಗ್ಲೆಂಡ್ಗೆ ಹೋಗಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಎಂಬ ಸ್ಕೂಲ್ಗೆ ಅಧ್ಯಯನ ಮಾಡಲು ಹೋದರು. ಇಲ್ಲಿ ಭೀಮ್ ಎಕನಾಮಿಕ್ಸ್ ಕೋರ್ಸ್ ಪೂರ್ತಿಯಾಗುವ ಅಷ್ಟರ ಒಳಗಡೆ ಮತ್ತೆ ಇಂಡಿಯಾಗೆ ಬರಬೇಕಾಗುತ್ತದೆ. ಕಾರಣ ಬಡೋಡಾ ರಾಜ್ಯದ ಸರ್ಕಾರದವರು ಕೊಟ್ಟಿದ್ದ ಸ್ಕಾಲರ್ಶಿಪ್ ವಾದ ಮುಗಿದು ಹೋಗುತ್ತದೆ. ಈ ಕಾರಣಕ್ಕಾಗಿ ಎಕನಾಮಿಕ್ಸ್ ಕೋರ್ಸನ್ನು ಅರ್ಧಕ್ಕೆ ಬಿಟ್ಟು ಹೋದರು. ಮತ್ತೆ ಇವರು 4 ವರ್ಷದ ನಂತರ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ ಮತ್ತೆ ಓದಲು ಹೋದರು. ಇದು ಸಹ ಬರೋಡಾ ರಾಜ್ಯದ ಸರ್ಕಾರದವರೇ ವಿದ್ಯಾರ್ಥಿ ವೇತನ ನೀಡುತ್ತಿದ್ದರು. ಮತ್ತು ಎಕನಾಮಿಕ್ಸ್ನಲ್ಲಿ ಲಂಡನ್ ಯೂನಿವರ್ಸಿಟಿಯಿಂದ ಇವರು ಪ್ರಶಸ್ತಿಯನ್ನು ಸಹ ಪಡೆದುಕೊಂಡರು. ಅದರಲ್ಲೂ ಇಡೀ ಭಾರತ ದೇಶದಲ್ಲಿ ಇದುವರೆಗೂ ಮೊಟ್ಟ ಮೊದಲ ಬಾರಿ ಲಂಡನ್ ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಮಾಡಿದ ವ್ಯಕ್ತಿ ಎಂದು ಹೆಸರುವಾಸಿಯಾದರು. ಇನ್ನು ಲಂಡನ್ನಿಂದ ಬಂದು 4 ವರ್ಷದಲ್ಲಿ ಭೀಮ್ ಭಾರತದಲ್ಲಿ ಏನು ಮಾಡಿದರು ಅಂತ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬರುತ್ತದೆ. ಈ ಭೀಮ್ರಾವ್ ಭಾರತಕ್ಕೆ ಬಂದು ಇಲ್ಲಿ ಬರೋಡಾ ಸರ್ಕಾರದಲ್ಲಿ ಒಂದು ಕೆಲಸಕ್ಕೆ ಸೇರುತ್ತಾನೆ. ಅದು ಟಾಪ್ ಜಾಬ್ ಆಗಿರುತ್ತದೆ. ಇಲ್ಲಿ ಇವರು ತನಗೆ ಕೊಟ್ಟ ಕೆಲಸವನ್ನು ಮಾಡುತ್ತಿರುತ್ತಾರೆ. ಆದರೆ ಇಲ್ಲಿಯೂ ಸಹ ಇವರಿಗೆ ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾಕೆಂದರೆ ನಾನು ಡಾಕ್ಟರೇಟ್ ಮಾಡಿದ್ದೀನಿ, ನನಗೆ ಟಾಪ್ ಜಾಬ್ ಸಹ ಇದೆ, ಮತ್ತೆ ನನ್ನನ್ನು ಈಗಲೂ ಅಸ್ಪೃಶ್ಯತೆಯಿಂದ ನೋಡುತ್ತಾರಲ್ಲ, ನನ್ನ ಜೊತೆ ಸರಿಯಾಗಿ ಮಾತನಾಡಲ್ಲ, ನನಗೆ ಸರಿಯಾಗಿ ನೀರು ಕೊಡಲ್ಲ, ನನ್ನ ಕೈಗೆ ಪೇಪರ್ಗಳು ಕೊಡಲ್ಲ ಹೊರತು ಬೆಂಚ್ ಮೇಲೆ ಎಸೆದು ಹೋಗುತ್ತಾರೆ ಎಂದು ಮನಸ್ಸಿನಲ್ಲಿ ನೆಮ್ಮದಿ ಎನ್ನುವುದು ಇರುವುದಿಲ್ಲ. ಇದಕ್ಕಾಗಿ 12 ದಿನಗಳ ಕಾಲ ಆ ಕೆಲಸವನ್ನು ಮಾಡಿ ಮತ್ತೆ ಮುಂಬೈಗೆ ವಾಪಸ್ ಬಂದು ಬಿಡುತ್ತಾರೆ. ಮತ್ತೆ ಇಲ್ಲಿ ಬಂದು ನಾನು ಸರ್ಕಾರಿ ಕೆಲಸದಲ್ಲೇ ಇದ್ದಾಗ ನನಗೆ ಈ ರೀತಿ ಅವಮಾನಗಳು ಆಗುತ್ತಿದೆ, ಇನ್ನು ಯಾವುದೇ ಓದು ಬರಹ ಇಲ್ಲದ ಜನರಿಗೆ ಇನ್ನು ಯಾವ ರೀತಿ ಅವಮಾನಗಳು ಆಗುವುದಿಲ್ಲವೆಂದು ಯೋಚನೆ ಮಾಡುತ್ತಾನೆ. ಮತ್ತೆ ಇದಾದ ನಂತರ 1918ರಲ್ಲಿ ಅಂಬೇಡ್ಕರ್ ಮುಂಬೈನ ಸಿಡನ್ಹ್ಯಾಮ್ ಕಾಲೇಜಿನಲ್ಲಿ ಟೀಚರ್ ಆಗಿ ಕೆಲಸವನ್ನು ಮಾಡಲು ಮುಂದಾದರು. ಇಲ್ಲಿ ಇವರು ಟ್ಯಾಲೆಂಟೆಡ್ ಟೀಚರ್ ಆಗಿ ವಿದ್ಯಾರ್ಥಿಗಳಿಗೆ ಎಲ್ಲರ ಫೇವರೇಟ್ ಟೀಚರ್ ಆದರು. ಆದರೆ ಎಷ್ಟೇ ಟ್ಯಾಲೆಂಟೆಡ್ ಟೀಚರ್ ಆದರೂ ತನ್ನ ಜೊತೆ ಕೆಲಸ ಮಾಡುತ್ತಿದ್ದ ಟೀಚರ್ಗಳು ಇವರಿಗೆ ಕುಡಿಯುವ ನೀರಿನ ಜಗ್ಗನ್ನು ನೀಡುತ್ತಿರಲಿಲ್ಲ. ಮತ್ತೆ 1919ರಲ್ಲಿ ಭಾರತ ಸರ್ಕಾರದ ಕಾಯ್ದೆಯನ್ನು ಸಿದ್ಧ ಮಾಡುತ್ತಿದ್ದ ಚೌಥ ಬಾರು ಸಮಿತಿಯ ಮುಂದೆ ಅಂಬೇಡ್ಕರ್ ಅವರು ದಲಿತ ವರ್ಗದವರಿಗೆ ಮತಗಳನ್ನು ಮತ್ತು ಮೀಸಲಾತಿಗಳನ್ನು ಕೊಡಿ ಎಂದು ಹೇಳುತ್ತಾರೆ. ಮತ್ತೆ ಇದಾದ ನಂತರ ಅದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಜರ್ನಲಿಸಂ ಅನ್ನು ತಿಳಿದುಕೊಂಡ ಕಾರಣಕ್ಕಾಗಿ ಮೂಕ್ ನಾಯಕ್ ಮತ್ತು ಬಹಿಷ್ಕೃತ ಭಾರತ ಎಂಬ ನ್ಯೂಸ್ ಪೇಪರನ್ನು ಸಹ ರಚಿಸಿ ಇದರಲ್ಲಿ ದೇಶದಲ್ಲಿ ನಡೆಯುವ ಅಸಮಾನತೆಯ ಬಗ್ಗೆ ಇದರಲ್ಲಿ ಬರೆದು ಜನರಿಗೆ ತಿಳುವಳಿಕೆ ಮಾಡುತ್ತಿದ್ದರು. ಇಷ್ಟೇ ಅಲ್ಲದೆ ಸಾಕಷ್ಟು ರೀತಿಯ ಹೋರಾಟಗಳನ್ನು ಮಾಡಿದ್ದರು. ಇದೇ ರೀತಿ ದೊಡ್ಡ ದೊಡ್ಡ ಸಮ್ಮೇಳನಗಳಲ್ಲಿ ಪಾಲ್ಗೊಂಡಿದ್ದರು. ಇದರಲ್ಲಿ ಮುಖ್ಯವಾಗಿ 1927ರಲ್ಲಿ ಅಂಬೇಡ್ಕರ್ ಅಸ್ಪೃಶ್ಯತೆ ವಿರುದ್ಧ ಸಾಕಷ್ಟು ಚಳವಳಿಗಳನ್ನು ಪ್ರಾರಂಭಿಸಿದರು. ಅದು ಏನಕ್ಕಾಗಿ ಎಂದರೆ ನಮ್ಮ ದಲಿತ ಜನರಿಗೆ ಎಲ್ಲ ಸಾರ್ವಜನಿಕರ ರೀತಿ ನಮಗೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ಹಿಂದೂ ದೇವಾಲಯಗಳಿಗೆ ನಾವು ಪ್ರವೇಶಿಸಬೇಕು, ಇದಕ್ಕಾಗಿ ನಮಗೂ ಹಕ್ಕನ್ನು ಕೊಡಿ ಎಂದು ಸಾಕಷ್ಟು ಚಳವಳಿಗಳನ್ನು ಮಾಡಿದ್ದರು. ಮುಖ್ಯವಾಗಿ ನೀರಿನ ಬಾವಿಗಳಿಂದ ನೀರನ್ನು ನಾವು ಸೇದಬೇಕೆಂದು ಚಳುವಳಿಯನ್ನು ಮಾಡಿದ್ದರು. ಇದನ್ನು ಸಾಕಷ್ಟು ಮೇಲ್ವರ್ಗದ ಜನರು ಖಂಡಿಸಿದರು. ಮತ್ತು ಇವರು ಲಂಡನ್ನಲ್ಲಿ ಎಕನಾಮಿಕ್ಸ್ ಕೋರ್ಸ್ ಅನ್ನು ಮುಗಿಸುವ ಸಂದರ್ಭದಲ್ಲಿ ಲಾ ಸಹ ಓದಿದ್ದರು. ಈ ಕಾರಣಕ್ಕಾಗಿ ಲಾ ವಿಷಯದಲ್ಲಿ ತುಂಬ ಬ್ರಿಲಿಯಂಟ್ ಸಹ ಆಗಿದ್ದರು. ಇದಕ್ಕಾಗಿ ಲಾಯರ್ ಆಗಿ ಸಹ ಕೆಲಸವನ್ನು ಮಾಡುತ್ತಿದ್ದರು. ಮತ್ತು 1927ರಲ್ಲಿ ಮಹಾನ್ದರ ಚೌಡದ ಕೆರೆಯ ನೀರನ್ನು ಮುಟ್ಟಲು ಚಳುವಳಿಯನ್ನು ಮಾಡುತ್ತಾರೆ. ಈ ಚಳುವಳಿಯಿಂದ ಅಂಬೇಡ್ಕರ್ ಅವರ ಜೊತೆಗೆ ಬಂದಿದ್ದ 10,000 ದಲಿತ ವರ್ಗದ ಜನರು ಸೇರಿ ಎಲ್ಲರೂ ಆ ಕೆರೆಯನ್ನು ಮುಟ್ಟುವ ಮತ್ತು ನೀರನ್ನು ಮನೆಗೆ ತೆಗೆದುಕೊಂಡು ಹೋಗುವ ಹಕ್ಕನ್ನು ಸಹ ಒದಗಿಸುತ್ತಾರೆ. ಮತ್ತೆ ಇದಾದ ನಂತರ 1935ರಲ್ಲಿ ಅಂಬೇಡ್ಕರ್ ಅವರು ಬಾಂಬೆ ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಪ್ರಿನ್ಸಿಪಾಲರಾಗಿ ನೇಮಕವಾಗುತ್ತಾರೆ. ಇದೇ ಸಂದರ್ಭದಲ್ಲಿ ತನ್ನ ಪತ್ನಿಯಾಗಿದ್ದ ರಮಾಬಾಯಿ ಅನಾರೋಗ್ಯದ ಸಮಸ್ಯೆಯಿಂದ ಸಾವನ್ನಪ್ಪುತ್ತಾಳೆ. ಮತ್ತೆ 1936ರಲ್ಲಿ ಅಂಬೇಡ್ಕರ್ ಅವರು ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಸ್ಥಾಪಿಸಿದರು. ಇದು 1937ರಲ್ಲಿ ಬಾಂಬೆ ಚುನಾವಣೆಯಲ್ಲಿ 13 ಮೀಸಲು ಮತ್ತು 4 ಸಾಮಾನ್ಯ ಕೇಂದ್ರ ವಿಧಾನಸಭೆಗೆ ಸ್ಪರ್ಧಿಸಿತು. ಇದರಿಂದ ಅಂಬೇಡ್ಕರ್ ಅವರು ರಾಜಕೀಯಕ್ಕೂ ಸಹ ಎಂಟ್ರಿ ಆದರು. ಮತ್ತೆ 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಪ್ರಧಾನಮಂತ್ರಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು ಅಂಬೇಡ್ಕರ್ ಅವರನ್ನು ಭಾರತದ ಕಾನೂನು ಸಚಿವರಾಗಿ ಆಯ್ಕೆ ಮಾಡಿದರು. ಮತ್ತೆ ಇವರು ಮಾಡುತ್ತಿದ್ದ ಕೆಲಸವನ್ನು ನೋಡಿ ಭಾರತದ ಗಣರಾಜ್ಯಕ್ಕಾಗಿ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡಿದರು. ಇದರಿಂದನೇ ಇವರಿಗೆ ಇಡೀ ದೇಶವನ್ನೇ ಆಳುತ್ತಿರುವಂತಹ ಸಂವಿಧಾನವನ್ನು ರಚಿಸಲು ಅಂಬೇಡ್ಕರ್ ಸೇರಿದಂತೆ 7 ಜನರಿಗೆ ನೀಡಿದರು. ವಿಧಿವೇನೆಂದರೆ ಸಂವಿಧಾನವನ್ನು ಬರೆಯುವವರು 6 ಜನ ವ್ಯಕ್ತಿಗಳು ಕಾರಣಾಂತರಗಳಿಂದ ದೂರ ಆದಲ್ಲಿ ಈ ಸಂವಿಧಾನವನ್ನು ರಚಿಸಲು ಅಂಬೇಡ್ಕರ್ ಅವರ ಮೇಲೆಯೇ ಬಿದ್ದಿತ್ತು. ಇದನ್ನು ತಿಳಿದ ಅಂಬೇಡ್ಕರ್ ಖುಷಿಯಾಗಿದ್ದರು. ಯಾಕೆಂದರೆ ತುಂಬ ಜನ ಸಂವಿಧಾನವನ್ನು ಬರೆದರೆ ಇದು ನಮ್ಮ ದೇಶದ ಜನರಿಗೆ ಬೇರೆ ಬೇರೆ ರೀತಿ ಉಪಯೋಗವಿಲ್ಲದಂತಹ ಕಾನೂನುಗಳನ್ನು ನೀಡುತ್ತಾರೆ ಎಂದು ಯೋಚಿಸಿ ಮತ್ತು ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳು ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಮತ್ತು ಬೇರೆ ಬೇರೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಂಡು ಹಗಲು ರಾತ್ರಿ ಎನ್ನದೆ ಇಡೀ ತನ್ನ ಜೀವನವನ್ನೆಲ್ಲ ಈ ಸಂವಿಧಾನವನ್ನು ರಚಿಸುವಲ್ಲಿ ಮುಂದಾಗಿ 1951ರ ಹೊತ್ತಿಗೆ ಸಂವಿಧಾನವನ್ನು ರಚಿಸಿ ಮುಗಿಸಿದ್ದರು. ಈ ಸಂವಿಧಾನವನ್ನು ಬರೆದ ದಿನಗಳಲ್ಲಿಯೇ ಅಂಬೇಡ್ಕರ್ ಅವರಿಗೆ ಅನಾರೋಗ್ಯದ ಸಮಸ್ಯೆ ಬಂದಿತ್ತು. ನೋಡಿ ವೀಕ್ಷಕರೇ, ಅವತ್ತು ಈ ಸಂವಿಧಾನವನ್ನು ದಲಿತ ವರ್ಗದ ಜನರ ಪರವಾಗಿ ಮಾತ್ರ ಬರೆಯಲಿಲ್ಲ ಹೊರತು ಯಾವುದೇ ವಿಷಯದಲ್ಲಿ ಹೆಣ್ಣು ಗಂಡಿಗೂ ಸಮಾನದ ಹಕ್ಕಿರಬೇಕು, ಎಲ್ಲ ಜನತೆಗೆ ಒಂದೇ ರೀತಿಯಲ್ಲಿ ನ್ಯಾಯ ಸಿಗಬೇಕು ಎಂಬುದರ ಮಾತ್ರ ವಿಷಯಗಳನ್ನು ಮುಂದೆ ಇಟ್ಟುಕೊಂಡು ಇವತ್ತು ಇಡೀ ದೇಶವನ್ನೇ ಆಳುತ್ತಿರುವ ಸಂವಿಧಾನ ಅನ್ನುವ ಭಾರತದ ಹೃದಯವನ್ನು ಬರೆದಿದ್ದಾರೆ. ಮತ್ತೆ ಇವರು 1955ರಲ್ಲಿ 5 ಲಕ್ಷ ಜನರೊಂದಿಗೆ ಸೇರಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳುತ್ತಾರೆ. ಮತ್ತೆ ಇವತ್ತು ಇಡೀ ದೇಶದಲ್ಲಿರುವ ದಲಿತ ಜನರು ಇಷ್ಟು ಹೆಮ್ಮೆಯಿಂದ ಯಾರ ಅಂಗಲ್ಲಿ ಬದುಕಲಾರದೆ ತಾನೇ ಸ್ವಂತವಾಗಿ ಬದುಕುವುದಕ್ಕೆ ಬದುಕು ಕೊಟ್ಟಂತಹ ದಲಿತರ ಆಪದ್ ಬಾಂಧವ ಎಂದು ಕರೆಯಲ್ಪಡುವ dr br ambedkar ಅವರು 6 ಡಿಸೆಂಬರ್ 1956ರಂದು ಇಡೀ ಪ್ರಪಂಚವನ್ನೇ ಬಿಟ್ಟು ಮರೆಯಾಗುತ್ತಾರೆ. ಇವರ ಸಾಧನೆಗಳನ್ನು ನೋಡಿದ ಸರ್ಕಾರ 1991ರಲ್ಲಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಎಂಬ ಅಮೂಲ್ಯವಾದ ಪ್ರಶಸ್ತಿಯನ್ನು ನೀಡುತ್ತಾರೆ. ನೋಡಿ ವೀಕ್ಷಕರೇ, ಒಂದು ತನ್ನ ಚಿಕ್ಕ ವಯಸ್ಸಿನಲ್ಲಿ ಅಂಬೇಡ್ಕರ್ ಅವರಿಗೆ ಕುಡಿಯಲು ನೀರು ಸಿಗದೆ ಮೇಲ್ವರ್ಗದ ಜನರು ವಸ್ತುಗಳನ್ನು ಮುಟ್ಟಿದರೂ ಮೇಲಿಗೆ ಆಗುತ್ತದೆ. ಮತ್ತೆ ತಾನು ಕಟ್ಟಿಂಗನ್ನು ಮಾಡಿಸಿಕೊಳ್ಳಲು ಹೋದ ಶೌರಿಕನು ಅಂಬೇಡ್ಕರನ್ನು ಬೈದು, ನೀನು ಇನ್ನೂ ನನ್ನ ಅಂಗಡಿಗೆ ಬರಬೇಡ ಎಂದು ಇಂತಹ ಸಾಕಷ್ಟು ದಿನೇ ದಿನೇ ಒಂದೊಂದು ರೀತಿಯ ಅವಮಾನಗಳನ್ನು ನಾನು ಅನುಭವಿಸುತ್ತಿದ್ದೆ. ಇದಕ್ಕೆ ನಾನು ಹೀಗೆ ಇದ್ದರೆ ಆಗುವುದಿಲ್ಲವೆಂದು ನಾನು ಶಿಕ್ಷಣವನ್ನು ಗಟ್ಟಿಯಾಗಿ ನಂಬಿ ಇದರಿಂದ ಇಡೀ ನಮ್ಮ ದಲಿತ ಜನರಿಗೆ ಎಲ್ಲ ವರ್ಗದ ಜನರ ರೀತಿ ಎಲ್ಲದರಲ್ಲೂ ಸಮಾನತೆಯಾಗಿ ಇರಬೇಕು. ದಿನಲೂ ಹಗಲು ರಾತ್ರಿ ಎನ್ನದೆ 9 ರೀತಿಯ ಭಾಷೆಗಳನ್ನು ಕಲಿತುಕೊಂಡು ಇಡೀ ಪ್ರಪಂಚದಲ್ಲಿರುವ ಮುಖ್ಯವಾದ ಯೂನಿವರ್ಸಿಟಿಯಲ್ಲಿ ಅಧ್ಯಯನವನ್ನು ಮಾಡಿ ಇಡೀ ದೇಶಕ್ಕೆ ಸಂವಿಧಾನವನ್ನು ಬರೆದು ನೀಡಿರುವಂತಹ ಸಂವಿಧಾನ ಶಿಲ್ಪಿ ಮತ್ತು ದಲಿತರ ಜನರ ದೇವರು ಆಗಿರುವಂತಹ ಅಂಬೇಡ್ಕರ್ ಅವರ ಜೀವನ ಕಥೆ ಇದು. ನಮಸ್ಕಾರ.